ಇದೇನಿದು ಆರೆಂಜ್ ಹಣ್ಣು ಇಟ್ಕೊಂಡಿದೀನಿ ಅಂತ ನೋಡ್ತಾ ಇದ್ದೀರಾ? ನಿಜವಾಗ್ಲೂ ಆರೆಂಜ್ ಹಣ್ಣು ಇಟ್ಕೊಂಡಿದೀನಿ. ಎಲ್ಲರೂ ಹೇಳ್ತಾರೆ ಹಣ್ಣು ತಿನ್ನಿ, ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ಹೇಳಿ. ಬಟ್ ನಾನಿಲ್ಲಿ ಹಣ್ಣನ್ನ ತಿಂದು ಇದರ ಸಿಪ್ಪೆಯಿಂದ ಸೌಂದರ್ಯನೂ ಕೂಡ ಹೆಚ್ಚಿಸ್ಕೊಳ್ತಿದ್ದೀನಿ. ಸೊ ಈ ಸಿಪ್ಪೆಯಿಂದ ನಮ್ಗೆ ಏನಾಗತ್ತೆ, ಹೇಗ್ ನಾವು ಈ ಕ್ರೀಮ್ ಅನ್ನ ರೆಡಿ ಮಾಡ್ಕೊಳ್ಳೋದು, ಆರೆಂಜ್ ಸಿಪ್ಪೆ ನಮ್ಮ ಸ್ಕಿನ್ಗೆ ಯಾವ ರೀತಿ ಯೂಸ್ ಆಗತ್ತೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಇವತ್ತು ಈ ಆರೆಂಜ್ ಹಣ್ಣಿನ ಸಿಪ್ಪೆಯಿಂದ ನಾನೊಂದು ಬೆಸ್ಟ್ ಕ್ರೀಮ್ ರೆಡಿ ಮಾಡ್ತಾ ಇದ್ದೀನಿ. ಸೊ ಇದನ್ನ ಈಸಿಯಾಗಿ ಮಾಡ್ಕೋಬಹುದು. ನೀವೇನಾದ್ರೂ ಹಣ್ಣನ್ನ ತಿಂದು ಅದರ ಸಿಪ್ಪೆಯನ್ನ ಬಿಸಾಡಿದ್ರೆ ಖಂಡಿತ ಅದರ ಸಿಪ್ಪೆಯನ್ನ ಒಟ್ ಮಾಡಿ ಇಟ್ಕೊಳ್ಳಿ. ಇಲ್ಲಾಂದ್ರೆ ಇನ್ನೊಂದ್ ರೀತಿನೂ ಮಾಡ್ಕೋಬಹುದು. ಈ ಸಿಪ್ಪೆನೆಲ್ಲ ನೀವು ತಿಂದು ಬಿಸಾಡುವ ಬದಲು ಅದನ್ನ ಹಂಗೆ ಒಟ್ ಮಾಡಿ ಇಟ್ಕೊಂಡು ಅದೆಲ್ಲ ತುಂಬಾ ಆದ್ಮೇಲೆ ಬಿಸಿಲಿನಲ್ಲಿ ಒಣಗಿಸಿ ಅದನ್ನ ಡ್ರೈ ಪೌಡರ್ ಮಾಡಿ ನೈಸ್ ಮಾಡಿ ಪೌಡರ್ ಮಾಡಿ ಇಟ್ಕೋಬಹುದು. ಬಟ್ ಅದ್ ಆತರ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕೋ ಅವಾಗ ಆ ಪೌಡರ್ನ ಹಾಗೇನೂ ಕೂಡ ಯೂಸ್ ಮಾಡ್ಕೋಬಹುದು. ಅದೊಂಥರ ಪ್ಲಸ್ ಪಾಯಿಂಟ್. ಬಟ್ ಇಲ್ಲಿ ನಾನೇನ್ ಮಾಡ್ತಾ ಇದ್ದೀನಿ, ಈ ಹಸಿ ಸಿಪ್ಪೆಯಿಂದನೇ ಕ್ರೀಮ್ ಅನ್ನ ರೆಡಿ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಅದು ಹೇಗ್ ಮಾಡೋದು, ಅದು ನಮ್ಮ ಸ್ಕಿನ್ಗೆ ಯಾವ ರೀತಿ ಯೂಸ್ ಆಗತ್ತೆ ಅಂತ ಕೇಳೋದಾದ್ರೆ, ಇದು ನಿಮ್ಗೆ ಕಪ್ಪು ಕಲೆ ಇದ್ರೆ, ಪಿಗ್ಮೆಂಟೇಶನ್ ಆಗಿದ್ರೆ, ಮುಖದಲ್ಲಿ ಮೊಡವೆ ಇದ್ರೆ, ಮತ್ತೆ ಬೇಗ ವಯಸ್ಸಾದ ಹಾಗೆ ಕಾಣಿಸ್ತಾ ಇದೆ ನನ್ ಮುಖ, ಇನ್ನೂ ಹೆಂಗಾಗಿ ಇರ್ಬೇಕು ಅನ್ನೋರಿಗೆ ಇದು ಬೆಸ್ಟ್ ಅಂತ ಹೇಳ್ತೀನಿ. ತುಂಬಾ ಬೇಗ ಸುಕ್ಕುಗಟ್ಟುವುದನ್ನ ಇದು ತಡೆಯುತ್ತೆ. ಸೊ ಇದರಲ್ಲಿ ವಿಟಾಮಿನ್ ಸಿ ಹೇರಾಳವಾಗಿರೋದ್ರಿಂದ ಸ್ಕಿನ್ನಿಗಂತೂ ತುಂಬಾನೇ ಹೆಲ್ಪ್ ಆಗತ್ತೆ. ಹಾಗಾದ್ರೆ ಹೇಗ್ ಮಾಡೋದು ಅಂತ ತೋರಿಸ್ತೀನಿ ಕ್ವಿಕ್ ಆಗಿ. ಖಂಡಿತ ಟ್ರೈ ಮಾಡಿ ಒಮ್ಮೆ. ಎಲ್ರು ಕೂಡ ಯೂಸ್ ಮಾಡ್ಬೋದು. ಆಯಿಲಿ ಸ್ಕಿನ್ ಅವರು ಮಾಡ್ಕೋಬಹುದು, ಡ್ರೈ ಸ್ಕಿನ್ ಅವರು ಮಾಡ್ಬೋದು, ಮತ್ತೆ ಸೆನ್ಸಿಟಿವ್ ಸ್ಕಿನ್ ಅವರು ಕೂಡ ಇದನ್ನ ಮಾಡ್ಕೋಬಹುದು. ಸೆಟ್ ಆದ್ರೆ ಕಂಟಿನ್ಯೂ ಮಾಡಿ, ಇಲ್ಲ ಅಂದ್ರೆ ಅಲ್ಲೇ ಸ್ಟಾಪ್ ಮಾಡ್ಬಿಡಿ. ಸೊ ಸೆನ್ಸಿಟಿವ್ ಸ್ಕಿನ್ ಇರುವವರು, ಡ್ರೈ ಸ್ಕಿನ್ ಮತ್ತೆ ಆಯಿಲಿ ಸ್ಕಿನ್ ಅವರಿಗೆ ಆಲ್ಮೋಸ್ಟ್ ಸೆಟ್ ಆಗತ್ತೆ ಇದು. ಸೊ ತುಂಬಾ ಯೂಸ್ಫುಲ್ ಆಗತ್ತೆ. ನೀವು ನೈಟ್ ಕೂಡ ಹಚ್ಕೋಬಹುದು, ಇಲ್ಲ ಡೇ ಅಲ್ಲಿ ಕೂಡ ಹಚ್ಕೋಬಹುದು. ಒಂಥರ ಕ್ರೀಮ್ ಬೇಸ್ ತರ ಇರತ್ತೆ. ನಿಮ್ಗೆ ಏನೋ ಒಂಥರ ಹಚ್ಚಿದಾಗ ಎಲ್ಲೋ ಎಲ್ಲೋ ಆತರ ಏನು ಅನ್ಸಲ್ಲ, ಜಸ್ಟ್ ಒಂದ್ ಕ್ರೀಮ್ ತರ ಕಾಣಿಸುತ್ತೆ. ಓಕೆ, ಒಮ್ಮೆ ಟ್ರೈ ಮಾಡಿ ಹೇಗ್ ಬಂತಂತ ನನ್ಗೆ ಕಮೆಂಟ್ ಅಲ್ಲಿ ತಿಳಿಸಿ. ಓಕೆ, ಹೇಗ್ ಮಾಡೋದಂತ ಕ್ವಿಕ್ ಆಗಿ ಮಾಡಿ ತೋರಿಸ್ತೀನಿ, ಬನ್ನಿ ನೋಡೋಣ. ನಾನಿಲ್ಲಿ ಎರಡು ಆರೆಂಜ್ ಹಣ್ಣು ಅಂದ್ರೆ ಕಿತ್ತಳೆ ಹಣ್ಣನ್ನ ತಗೊಂಡಿದ್ದೀನಿ. ಈ ಕಿತ್ತಳೆ ಸಿಪ್ಪೆ ಎಷ್ಟು ಉಪಯೋಗ ಇದೆ ಅಂತ ಹೇಳಿ ನಾನ್ ಮೊದ್ಲೇ ಹೇಳಿದ್ದೀನಿ ನಿಮ್ಗೆ. ಅಷ್ಟು ಚೆನ್ನಾಗಿ ನಮ್ ಸ್ಕಿನ್ ಅನ್ನ ಬ್ರೈಟ್ ಮಾಡತ್ತೆ, ಡಾರ್ಕ್ ಸರ್ಕಲ್ ಹೋಗತ್ತೆ, ಮತ್ತೆ ಡಿಪಿಗ್ಮೆಂಟೇಶನ್ ಇದ್ರೂ ಕೂಡ ರಿಮೂವ್ ಆಗತ್ತೆ. ಸೊ ಅಷ್ಟೊಂದು ಉಪಯೋಗ ಆಗತ್ತೆ ನಮ್ಗೆ ಈ Orange feel ಇಂದ. ನಾವು ಕೆಲವೊಮ್ಮೆ ಡ್ರೈ ಸ್ಕಿನ್ ಅವರಿಗೆ ಯೂಸ್ ಮಾಡಿ ಅಂತ ತುಂಬಾ ಜನ ಹೇಳ್ತಾರಲ್ವಾ, ಸೊ ಡ್ರೈ ಸ್ಕಿನ್ ಅವ್ರಿಗೂ ಕೂಡ ಇದು ತುಂಬಾ ಒಳ್ಳೇದು. ಬಟ್ ಹಾಗಾದ್ರೆ ಹೇಗ್ ಮಾಡೋದು ಇದನ್ನ ಅಂತ ನಾನೊಂದು ಬೆಸ್ಟ್ ಕ್ರೀಮ್ ನಿಮ್ಗೆ ರೆಡಿ ಮಾಡಿ ತೋರಿಸ್ತೀನಿ. ನೀವು 1000 ರುಪೀಸಿಗೆಲ್ಲ ಹೋಗಿ ತಗೊಂಡ್ ಬರ್ತೀರಲ್ವಾ, ಸೊ ಅದ್ರ ಬದಲು ಈ ತರವಾಗಿ ಮನೆಯಲ್ಲೇ ಕ್ರೀಮ್ ಮಾಡ್ಕೊಂಡು ನಿಮ್ ಮುಖಕ್ಕೆ ಹಚ್ಕೊಳ್ಳಿ, ತುಂಬಾ ಚೆನ್ನಾಗ್ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ಈ ಕ್ರೀಮ್ ಅನ್ನ. ಇವಾಗ ಹೇಗ್ ಮಾಡೋದಂತ ನಾನು ನಿಮ್ಗೆ ಹೋಗ್ತಾ ಹೋಗ್ತಾ ತೋರಿಸ್ತಾ ಹೋಗ್ತಾ ಇದೀನಿ. ಇಲ್ಲಿ ನಾನು ಆರೆಂಜ್ ಸಿಪ್ಪೆಯನ್ನ ನೀವು ಬಿಡಿಸ್ಕೋಬೇಕು. ನೋಡಿ, ಈ ತರ ಸಿಪ್ಪೆ ಮಾತ್ರ ತಗೋಬೇಕು.
ಹಣ್ಣನ್ನ ತಿನ್ನೋದಕ್ಕೆ ಉಪಯೋಗಿಸಿ. ಇದನ್ನ ನೀವು ಸಿಪ್ಪೆಯನ್ನ ತಿಂದು ಬಿಸಾಡ್ತೀರಲ್ವಾ, ಈ ಸಿಪ್ಪೆನ ಈ ತರ ಸಿಕ್ಕಿದಾಗ ಸೀಸನ್ ಇರುವಾಗ ಈ ತರ ತಂದು ಪೌಡ್ರ್ ಒಣಸಿ ಪೌಡ್ರ್ ಮಾಡಿಯೂ ಕೂಡ ಇಟ್ಕೋಬಹುದು ನೀವು, ಅದನ್ನು ಕೂಡ ಮಾಡಿ ಇಟ್ಕೋಬಹುದು. ಬಟ್ ಇವಾಗ ನಿಮ್ಗೆ ಹಸಿಯಾಗಿ ನಾನು ಇವಾಗ ಕ್ರೀಮ್ ಮಾಡೋದನ್ನ ತೋರಿಸ್ತೀನಿ. ಬಟ್ ಇಲ್ಲಿ ಒಂದು ಮಿಕ್ಸಿ ಜಾರ್ ತಗೋಬೇಕು. ಈ ಮಿಕ್ಸಿ ಜಾರಿಗೆ ನೀವು ಈ Orange feel ಅನ್ನ ಈ ತರ ಕಟ್ ಮಾಡಿ ಹಾಕೊಂಡ್ಬಿಡಿ. ಇದನ್ನ ಚೆನ್ನಾಗಿ ನೈಸ್ ಆಗಿ ರುಬ್ಕೋಬೇಕು ನೀವು. ಇವಾಗ ಅದೇನು ಪೌಡ್ರ್ ಆಗತ್ತೆ ಅಲ್ಲ ಅಂತ ಅನ್ಕೋಬಹುದು. ಇದಕ್ಕೆ ಇವಾಗ ನಾವು ರೋಸ್ ವಾಟರ್ ಅನ್ನ ಸೇರ್ಸ್ಕೋಬೇಕು. ನಾನಿಲ್ಲಿ ರೋಸ್ ವಾಟರ್ ಅನ್ನ ತಗೊಂಡಿದ್ದೀನಿ. ಈ ರೋಸ್ ವಾಟರ್ ಅನ್ನ ನೀವಿಲ್ಲಿ ಸೇರ್ಸ್ಕೋಬೇಕು. ಒಂದು 2 ಟೀ ಸ್ಪೂನ್ ಅಷ್ಟು ನಾನಿಲ್ಲಿ ರೋಸ್ ವಾಟರ್ ಅನ್ನ ಸೇರ್ಸ್ಕೋತೀನಿ. ನೋಡಿ, ಇಷ್ಟು ರೋಸ್ ವಾಟರ್ ಅನ್ನ ಸೇರ್ಸ್ಕೋಬೇಕು. ಇವಾಗ ನೀವು ಇದನ್ನ ಮಿಕ್ಸಿ ಮಾಡ್ಕೊಳ್ಬೇಕು ಅಂತ ಚೆನ್ನಾಗಿ ರುಬ್ಬಿ ಮಿಕ್ಸಿ ಮಾಡ್ಕೋತೀನಿ. ಇವಾಗ ನಾವಿಲ್ಲಿ ಒಂದು ಬೌಲನ್ನ ತಗೊಳ್ಳೋಣ. ಇದನ್ನ ನಾವೀಗ ಇದ್ ಮಾಡ್ಕೋಬೇಕು. Orange feel ಅನ್ನ ರುಬ್ಕೊಂಡ್ ಬಂದಿದ್ದೀನಿ. ಇದನ್ನ ಇವಾಗ ನಾವು ಇದ್ರಲ್ಲಿ ಹಾಕೊಂಡು ಹಿಂಡ್ಕೊಳ್ಳೋಣ ಅದ್ರ ರಸನ. ನಾನೀಗ ಎಲ್ಲ ನೀಟಾಗಿ ತಗೊಂಡೆ. ಈಗ ಇದನ್ನ ನೀವು ಸ್ವಲ್ಪ ಹಿಂಡ್ಕೊಳ್ಳಿ, ಆವಾಗ ರಸ ಬಿಡತ್ತೆ ಅದ್ರದ್ದು. ಇವಾಗ ನನ್ಗೆ 2 ಹಣ್ಣಿನಿಂದ ಇಷ್ಟು ರಸ ಸಿಕ್ಕಿದೆ ನೋಡಿ. ಈ ತರ ಮಾಡಿ ತಗೊಳ್ಳಿ. ಇವಾಗ ಇದಕ್ಕೆ ನಾವು ಇವಾಗ ಇಲ್ಲಿ 2 ವಿಟಮಿನ್ ಇ ಟ್ಯಾಬ್ಲೆಟ್ ತಗೊಂಡಿದ್ದೀನಿ. ಇದನ್ನ ನೀವು ಸ್ವಲ್ಪ ಕಟ್ ಮಾಡ್ಕೊಳ್ಳಿ ತುದಿನ. ಇವಾಗ ಇದಕ್ಕೆ ಹಾಕೊಳ್ಳಿ.
ಇವಾಗ 1 ಟೀ ಸ್ಪೂನ್ ಅಷ್ಟು ಅಲೋವೆರಾ ಜೆಲ್ ಅನ್ನ ಕೂಡ ಇದಕ್ಕೆ ಸೇರ್ಸ್ಕೋತೀನಿ. ಕೂಡ ಸೇರ್ಸ್ಕೊಳ್ಳಿ. 1 ಟೀ ಸ್ಪೂನ್ ಅಷ್ಟು ಗ್ಲಿಸರಿನ್ ಸೇರ್ಸ್ಕೊಳ್ಳಿ. ಇವಾಗ ಇದನ್ನ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ನೈಸಾಗಿ ಮಿಕ್ಸ್ ಮಾಡ್ಕೋಬೇಕು. ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕದು. ಈ ರೀತಿ ನೀವು ಕ್ರೀಮನ್ನ ಮಾಡಿ ಮನೆಯಲ್ಲಿ ಹಚ್ಕೊಳ್ಳೋದ್ರಿಂದ ನಿಮ್ಗೆ ಪಿಗ್ಮೆಂಟೇಶನ್ ಆಗ್ಲಿ ಇಲ್ಲ ಡಾರ್ಕ್ ಮಾರ್ಕ್ಸ್ ಆಗ್ಲಿ ಎಲ್ಲ ಕೂಡ ರಿಮೂವ್ ಆಗತ್ತೆ. ನಿಮ್ಮ ಸ್ಕಿನ್ ಕ್ಲಿಯರ್ ಆಗಿ ಇರತ್ತೆ ಮುಖ. ನಾವು 1000 2000 ಕೊಟ್ಟು ಕ್ರೀಮ್, ಬ್ರೈಟ್ನೆಸ್ ಕ್ರೀಮ್ ಅಂತೆ ಅದು ಇದು ಎಲ್ಲ ತರ್ತೀವಲ್ಲ, ಅದ್ರ ಬದಲು ಟೈಮ್ ಇದ್ದಾಗ ಮನೆಯಲ್ಲಿ ಈ ತರ ಮಾಡ್ಕೊಳ್ಳಿ. ಖಂಡಿತ ಇದು ನಿಮ್ಗೆ ರಿಸಲ್ಟ್ ಕೊಡತ್ತೆ. ನಿಮ್ಗೆ ಒಂದು ವಾರದಲ್ಲಿ ಅದ್ರದ್ದು ಡಿಫ್ರೆನ್ಸ್ ಗೊತ್ತಾಗ್ಬಿಡತ್ತೆ ಫ್ರೆಂಡ್ಸ್. ಈ ತರ ಕ್ರೀಮ್ ಮಾಡಿ ಇಟ್ಕೊಂಡು ಫ್ರಿಡ್ಜ್ ಅಲ್ಲಿ ಇಟ್ಕೊಳ್ಳಿ. ನೀವು ಇಲ್ಲ ನೈಟ್ ಮಲ್ಗೋತಿಗೆ ಬೇಕಾದ್ರೂ ಕೂಡ ಹಚ್ಕೋಬಹುದು, ಇಲ್ಲ ಡೇ ಟೈಮ್ ಅಲ್ಲಿ ಬೇಕಾದ್ರೂ ಹಚ್ಕೋಬಹುದು. ನೀವು ಯಾವ ಟೈಮ್ ಫ್ರೀ ಇರ್ತೀರಾ ಆ ಟೈಮಲ್ಲಿ ಹಚ್ಕೊಳ್ಳಿ. ಈ ಕ್ರೀಮ್ ನಿಮ್ಗೆ ಏನ್ ಮಾಡತ್ತೆ ಅಂದ್ರೆ ಇವಾಗ ನಿಮ್ಗೆ ಏಜ್ ಆಗದೆ ಇರುವ ಹಾಗೆ ನೋಡುತ್ತೆ. ಅಂದ್ರೆ 70 ವರ್ಷ ಆದ್ರೂನು ಒಂದು 40 ಹಾಗೆ ಕಾಣುವ ಹಾಗೆ ಮಾಡತ್ತೆ ಈ ಕ್ರೀಮು. ಅಷ್ಟು ಹೆಂಗ್ ಲುಕ್ ಕೊಡತ್ತೆ ನಿಮ್ಗೆ. ನಮ್ ಚರ್ಮ ಸುಕ್ಕುಗಟ್ಟೋದಾಗ್ಲಿ ಅದೆಲ್ಲ ನಮ್ಗೆ ಸ್ವಲ್ಪ ಲೇಟ್ ಆಗಿ ತಗೊಳತ್ತೆ ಇದು. ಇದು ಹಚ್ಚೋದ್ರಿಂದ ಅದು ಅಷ್ಟು ಬೇಗ ನಮ್ಗೆ ಆ ಪ್ರೊಸೀಜರ್ ಬರಲ್ಲ, ಮುಖದಲ್ಲಿ ಸುಕ್ಕುಗಟ್ಟಲ್ಲ. ಹಾಗಾಗಿ ವಯಸ್ಸಾಗದಂತೆ ತಡೆಯೋದಕ್ಕೆ ಇದು ಬೆಸ್ಟ್ ಕ್ರೀಮ್ ಅಂತಾನೆ ಹೆಸರಿಟ್ಟಿದ್ದೀನಿ. ಇಲ್ಲಿ ಮಿಕ್ಸ್ ಆಗಿ ಇರ್ಬೇಕು, ಅವಾಗ ನಮ್ಗೆ ಕ್ರೀಮ್ ಸ್ಟ್ರಕ್ಚರ್ ರೆಡಿ ಆಗಿರತ್ತೆ. ಇವಾಗ ನೋಡಿ ಕ್ರೀಮ್ ರೆಡಿ ಆಗಿದೆ. ಸೊ ಈ ಕ್ರೀಮ್ ಅನ್ನ ನಾವು ಒಂದು ಬಾಟ್ಲಿಗೆ ಹಾಕಿ ಇಟ್ಕೊಳ್ಳೋಣ. ಇವಾಗ ನೋಡಿ ಕ್ರೀಮ್ ರೆಡಿ ಆಗಿದೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಕ್ರೀಮ್ ಸ್ಟ್ರಕ್ಚರ್ ಅಂತೂ. ಇದನ್ನ ನೀವು ಸ್ವಲ್ಪ ಕ್ವಾಂಟಿಟಿಯಲ್ಲಿ ತಗೊಂಡು ಮುಖಕ್ಕೆ ಈ ತರ ಮಾಡಿ ಅಪ್ಲೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ.